ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾರ್ಗಶಿರ ಮಾಸ, ಶುಕ್ಲ ಪಕ್ಷ, ಸಪ್ತಮಿ ತಿಥಿ, ಧನಿಷ್ಠ ನಕ್ಷತ್ರ, ಗುರುವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಮೈಸೂರು ಶಾಂತಿನಗರ ಹತ್ಯೆ, ಡ್ರಗ್ಸ್ ನಂಟಿನ ಶಂಕೆ, ಡ್ರಗ್ಸ್ ಗ್ಯಾಂಗ್ ಚಟುವಟಿಕೆಗಳ ಮೇಲೆ ಪೊಲೀಸರ ಕಣ್ಗಾವಲು ಹಾಗೂ ಕೆಲವರ ಮೇಲೆ ಲಾಠಿ ಪ್ರಯೋಗ. ಸಿಸಿಟಿವಿ ದೃಶ್ಯದಲ್ಲಿ ಬೆಚ್ಚಿ ಬೀಳಿಸಿದ ಘಟನೆ, ಬಾಸ್ಕೆಟ್ಬಾಲ್ ಪೋಸ್ಟ್ ಕುಸಿದು ಅಂಡರ್-15 ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾಗಿದ್ದ ಪ್ರತಿಭಾವಂತ ಆಟಗಾರ ಸಾವು. ಮೈಸೂರಿನಲ್ಲಿ ಹೆಚ್ಚುತ್ತಿರುವ ಹತ್ಯೆಗಳು, ಡ್ರಗ್ಸ್ ಚಟುವಟಿಕೆ, ಸರ್ಕಾರ ಕಿಡಿಗೇಡಿಗಳಿಗೆ ಫ್ರೀ ಹ್ಯಾಂಡ್ ನೀಡಿದೆ, ಸಂಸದ ಯದುವೀರ್ ಟೀಕೆ.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರು ಶಾಂತಿನಗರದಲ್ಲಿ ನಿನ್ನೆ ನಡೆದ ಹತ್ಯೆ ಪ್ರಕರಣದ ತನಿಖೆ ತೀವ್ರಗೊಳಿಸಿರುವ ಪೊಲೀಸರು ಈ ಘಟನೆಯ ಹಿಂದೆ ಮಾದಕ ವಸ್ತು ಸಂಬಂಧಿತ ಅಂಶಗಳಿರುವ ಸಾಧ್ಯತೆಯನ್ನು ಪರಿಶೀಲಿಸುತ್ತಿದ್ದಾರೆ. ಕೆಲವು ವ್ಯಕ್ತಿಗಳನ್ನು ವಿಚಾರಣೆಗಾಗಿ ಕರೆಯಲಾಗಿದ್ದು, ಪ್ರದೇಶದಲ್ಲಿ ಶಂಕಾಸ್ಪದ ಚಟುವಟಿಕೆಗಳ ಮೇಲೆ ಕಣ್ಗಾವಲು ಹೆಚ್ಚಿಸಲಾಗಿದೆ. ಆದರೆ ಇದುವರೆಗೆ ಯಾವುದೇ ಸ್ಪಷ್ಟ ಸಂಪರ್ಕವನ್ನು ಪೊಲೀಸರು ಅಧಿಕೃತವಾಗಿ ದೃಢಪಡಿಸಿಲ್ಲ. ಸ್ಥಳೀಯರಲ್ಲಿ ಆತಂಕ ಹೆಚ್ಚಿರುವ ಹಿನ್ನೆಲೆಯಲ್ಲಿ ಭದ್ರತೆ ಹೆಚ್ಚಿಸಲಾಗಿದೆ. ಘಟನೆಗೆ ಸಂಬಂಧಿಸಿದ ನಿಖರ ಸಂಗತಿಗಳನ್ನು ಪತ್ತೆಹಚ್ಚಲು ತನಿಖೆ ಮುಂದುವರೆದಿದೆ. ಹಲವು ಡ್ರಗ್ಸ್ ಸಂಬಂಧಿತ ವ್ಯಕ್ತಿಗಳ ಮೇಲೆ ಲಾಠಿ ಪ್ರಯೋಗವನ್ನು ಮಾಡಿದ್ದಾರೆ. ಮೈಸೂರು ಯುವಕನ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಸರ್ಕಾರವು ಕಿಡಿಗೇಡಿಗಳಿಗೆ ಫ್ರೀ ಹ್ಯಾಂಡ್ ನೀಡಿರುವಂತಿದೆ ಎಂದು ಅವರು ಆರೋಪಿಸಿದರು. ಮೈಸೂರು ಇಂತಹ ಘಟನೆಗಳಿಗೆ ಪರಿಚಿತ ನಗರವಲ್ಲ, ಆದರೆ ಇತ್ತೀಚೆಗೆ ಕಾನೂನು ಸುವ್ಯವಸ್ಥೆಗೆ ಸವಾಲಾಗುವ ಘಟನೆಗಳು ಹೆಚ್ಚುತ್ತಿವೆ ಎಂದು ಯದುವೀರ್ ಹೇಳಿದರು. ನಗರವು ಮಾದಕ ವಸ್ತು ಚಟುವಟಿಕೆಗಳ ನೆಲೆಗಳಾಗುತ್ತಿದೆ ಎಂಬ ಆತಂಕವನ್ನು ಅವರು ವ್ಯಕ್ತಪಡಿಸಿದರು. ಇತ್ತೀಚೆಗೆ ಮತ್ತೊಂದು ಹತ್ಯೆ ಪ್ರಕರಣವೂ ನಡೆದಿದೆ ಎಂಬುದನ್ನು ನೆನಪಿಸಿದ ಅವರು, ಈ ಘಟನೆಗಳನ್ನು ತಡೆಯಲು ಸರ್ಕಾರ ಸಮರ್ಪಕ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಆರೋಪಿಸಿದರು. ಹೆಚ್ಚಿನ ಭದ್ರತೆಗಾಗಿ ಕ್ರಮಗಳು ಅವಶ್ಯಕವೆಂದು ಸಂಸದರು ಒತ್ತಾಯಿಸಿದರು.
ಕಾನೂನು ಮತ್ತು ಸುವ್ಯವಸ್ಥೆ ಬಗ್ಗೆ ನಾವು ಹಿಂದೆ ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಯಾವ ರೀತಿ ಮೈಸೂರಿನಲ್ಲಿ ಯಾವ ಪ್ರಕರಣಗಳು ನಾವು ಕೇಳೇ ಇಲ್ಲ, ಅದು ಇಲ್ಲಿ ಮೈಸೂರಲ್ಲಿ ಇವತ್ತು ನಾವೆಲ್ಲರೂ ಸುದ್ದಿ ಮಾಧ್ಯಮದಲ್ಲಿ ನಿತ್ಯ ನೋಡ್ತಾ ಇದ್ದೀವಿ. ಒಂದು ಉದಯಗಿರಿ ಠಾಣೆ ಒಂದು ಹಲ್ಲೆ ಆದ ನಂತರ ತಿಂಗಳಿಗೆ ಒಂದು ಸತಿ ಏನೋ ಒಂದು ವಿಫಲತೆಯನ್ನು ನಾವು ನೋಡ್ತಾ ಇದ್ದೀವಿ ಕಾನೂನು ಮತ್ತು ಸುವ್ಯವಸ್ಥೆ ಒಂದು ದೃಷ್ಟಿಯಲ್ಲಿ. ಇವತ್ತು ಇನ್ನೊಂದು ಕೊಲೆ ನಡೆದಿದೆ. ನಮ್ಮ ದಸರಾ ಟೈಮಲ್ಲಿ ಅರಮನೆ ಒಂದು ಸಮೀಪದಲ್ಲೇ ಹತ್ರನೇ ಎಲ್ಲೋ ಒಂದು ಕೊಲೆ ಆಗಿತ್ತು, ಕ್ಯಾತ್ಮರಹಳ್ಳಿಯ ಒಂದು ಮರ್ಡರ್ ಆಗಿತ್ತು. ಡ್ರಗ್ಸ್ಗೆ ಸಂಬಂಧ ಆಗಿರ್ಬೋದು, ಅದಕ್ಕೆ ಏನೋ ಒಂದು ಏನೋ ಆಡಳಿತದಲ್ಲಿರುವಂಥ ಮತ್ತು ನಮ್ಮ ಪೊಲೀಸ್ ಏನು ವರದಿ ಕೊಡ್ತಾರೆ ಅದು ನಾವೇನು ಪ್ರಶ್ನೆ ಮಾಡೋದಿಲ್ಲ. ಆದರೆ ಇವತ್ತು ಈ ಡ್ರಗ್ಸ್ ಮಾರಾಟ ಮತ್ತು ಏನು ಡ್ರಗ್ಸ್ ಉತ್ಪಾದನೆ ಒಂದು ಕೇಂದ್ರ ಆಗಿದೆ ಮೈಸೂರು ಅಂತ ಯಾವುದೇ ಒಂದು ಅನುಮಾನ ಇಲ್ಲ. ಆಗಲೇ ಇಲ್ಲಿ ಸಿಕ್ಕಿದೆ ರಿಂಗ್ ರೋಡ್ ರಸ್ತೆಯಲ್ಲೇ. ಅದು ಒಂದು ಸಾಮಾನ್ಯ ಡ್ರಗ್ಸ್ ಅಲ್ಲ, ಅದು MDMA ಅಂದರೆ ಅದು ಉತ್ಪಾದಿಸಬೇಕಾಗಿರ್ತಕ್ಕಂಥದ್ದು. ಇದು ಫ್ಯಾಕ್ಟ್ರಿ ಒಂಥರ ಸೆಟ್ಟಿಂಗ್ ಬೇಕಾಗಿದೆ. ಅಂಥ ಒಂದು ಶೆಡ್ನಲ್ಲಿ ಅವ್ರು ಮಾಡ್ತಾಯಿದ್ರೆ ಮೈಸೂರು ಎಂಥ ಒಂದು ಇದು ಶಾಂತಿಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು ಒಂದು ನಿಜಕ್ಕೂ ಇಲ್ಲಿ ಪೊಲೀಸ್ ಇದು ಅವಶ್ಯಕತೆ ಇರಲಿಲ್ಲ ಒಂದು ಕಾಲದಲ್ಲಿ. ಇವತ್ತು ಇದು ಇಂಥ ಒಂದು ಪರಿಸ್ಥಿತಿಗೆ ಬಂದಿದ್ರೆ ನೀವು ನಿಜಕ್ಕೂ ಈ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಒಂದು ದಿಕ್ಕಿನಲ್ಲಿ ಎಂಥ ಒಂದು ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಈ ಕಿಡಿಗೇಡಿಗಳಿಗೆ ಅಂತ ನಾವು ಯೋಚನೆ ಮಾಡಬೇಕಾಗಿರ್ತದೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಬೆಳ್ಳಂಬೆಳಗ್ಗೆ ಹಾಸನ ಮಹಾನಗರ ಪಾಲಿಕೆಯ ವತಿಯಿಂದ ಕಮಿಷನರ್ ಕೃಷ್ಣಮೂರ್ತಿ ಮತ್ತು ಎಇಇ ಕವಿತಾ ಅವರ ನೇತೃತ್ವದಲ್ಲಿ ಡೈರಿ ವೃತ್ತ ಅರಸೀಕೆರೆ ರಸ್ತೆಯಲ್ಲಿ ಅಕ್ರಮ ಫುಟ್ಪಾತ್ ಅಂಗಡಿಗಳ ತೆರವು ಕಾರ್ಯ ಚುರುಕಾಯಿತು. ಜೆಸಿಬಿ ಯಂತ್ರವನ್ನು ಬಳಸಿ ಡೈರಿ ವೃತ್ತದಿಂದ ಕಾಟಿಹಳ್ಳಿ ಸರ್ಕಲ್ವರೆಗೆ ಸಾಲಾಗಿ ನಿಂತಿದ್ದ ಸಣ್ಣ ಅಂಗಡಿಗಳನ್ನು ತೆರವುಗೊಳಿಸಲಾಯಿತು. ಸಾರ್ವಜನಿಕರಿಗೆ ತೊಂದರೆ ಉಂಟಾಗುತ್ತಿರುವುದು ಹಾಗೂ ರಸ್ತೆಯಲ್ಲಿ ಟ್ರಾಫಿಕ್ ಅಡ್ಡಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ತೆರವು ಕಾರ್ಯಾಚರಣೆಗೆ ಪೊಲೀಸರು ಭದ್ರತೆ ಒದಗಿಸಿದ್ದು, ವ್ಯಾಪಾರಿಗಳು ಪರ್ಯಾಯ ವ್ಯವಸ್ಥೆ ಒದಗಿಸುವಂತೆ ಮನವಿ ಮಾಡಿದ್ದಾರೆ.
ಇದು ಬೇಗ ತಕೊಳ್ಳಿ ಸರ್. ಅದ್ಯಾರ್ದು ಕಾರು ಕಾರ್ತಿಕರಪ್ಪ, ಯಾರ್ದು ಕಾರ್ ಯಾರಿದ್ದಾರೆ ನೋಡು.
ಹಾಸನ ಜಿಲ್ಲೆಯ ಬೇಲೂರು ಬಿಕ್ಕೋಡು ರಸ್ತೆ ರಿಪೇರಿ ಕಾರ್ಯ ತೀವ್ರಗೊಳಿಸಿರುವ ಹಿನ್ನೆಲೆ ಸ್ಥಳೀಯರು ಇಂದು ಸ್ಥಳಕ್ಕೆ ಭೇಟಿ ನೀಡಿ ರಿಯಾಲಿಟಿ ಚೆಕ್ ನಡೆಸಿದರು. ಹಲವು ವರ್ಷಗಳಿಂದ ಕೆಟ್ಟ ಸ್ಥಿತಿಯಲ್ಲಿದ್ದ ಈ ರಸ್ತೆಯಲ್ಲಿ ಇತ್ತೀಚೆಗೆ ಶುರುವಾದ ಪ್ಯಾಚ್ ವರ್ಕ್ ಮತ್ತು ಮರು ಡಾಂಬರೀಕರಣ ಕೆಲಸಗಳ ಗುಣಮಟ್ಟವನ್ನು ನಾಗರಿಕರು ಸ್ವತಃ ಪರಿಶೀಲಿಸಿದರು. ಹಲವು ವರ್ಷಗಳಿಂದ ಅದೆಷ್ಟೋ ಜನ ಅಪಘಾತಕ್ಕೀಡಾಗಿದ್ದಾರೆ. ಇವಾಗ ಮಾಡುತ್ತಿರುವ ಕೆಲಸ ಕೆಲವು ಭಾಗಗಳಲ್ಲಿ ಸಮರ್ಪಕವಾಗಿಲ್ಲ ಎಂಬ ಆರೋಪ ಹೊರಬಿದ್ದಿದೆ. ಸರಿಯಾಗಿ ಗುಂಡಿ ಮುಚ್ಚುವ ಕೆಲಸವನ್ನು ಮಾಡುತ್ತಿಲ್ಲ ಎಂದು ಆಕ್ರೋಶಗೊಂಡಿದ್ದಾರೆ. ಈ ರೀತಿಯ ಕಣ್ಣೊರೆಸುವ ಕೆಲಸ ಮಾಡುವ ಅಗತ್ಯವೇನು ಎಂದು ಸಾರ್ವಜನಿಕರು ಕೋಪಗೊಂಡಿದ್ದಾರೆ. ಈ ಪರಿಶೀಲನೆಗೆ ಪ್ರತಿಕ್ರಿಯಿಸಿದ ಸ್ಥಳೀಯ ಅಧಿಕಾರಿಗಳು ಮುಂದಿನ ಹಂತದಲ್ಲಿ ಗುಣಮಟ್ಟಕ್ಕೆ ವಿಶೇಷ ಗಮನ ನೀಡಲಾಗುವುದಾಗಿ ಭರವಸೆ ನೀಡಿದ್ದಾರೆ.
ಹೆಂಗ್ ಬೇಕಂದ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ರಲ್ಲ, ನೋಡಿ ಇಲ್ಲಿ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಅಲ್ಲಿಗೆ ಬೇಲೂರಿಂದ ಬಿಕ್ಕೋಡ್ ಮುಟ್ಟೋ ಹೊತ್ತಿಗೆ ಕಣ್ಣೀರ್ ಬೀಳುತ್ತೆ. ಎಷ್ಟ್ ಜನ ಬಿದ್ದಿದ್ದಾರೆ? ಉದಾಹರಣೆಗೆ ನನಗೂ ಆಕ್ಸಿಡೆಂಟ್ ಆಗಿದೆ, ನಾನು ಬಿದ್ದಿದ್ದೀನಿ ಗುಂಡಿ, ನಾನು ಬಿದ್ದಿಲ್ಲಿಂದ ಇಲ್ಲಿಗೆ ರಾಡ್ ಹಾಕ್ಸ್ಕೊಂಡಿದ್ದೀನಿ. ಬೇರೆ ಯಾರು ಬೇಡ, ಕೇಳಂಗಿಲ್ಲ. ನಮ್ ಶಾಸಕರೇ ನಾವು ಸಪೋರ್ಟ್ ಮಾಡಿರೋ ಅಂತಾರೆ, ಬೇರೆ ಯಾರು ಅಲ್ಲ ಅವರು, ನಾವು ಸಪೋರ್ಟ್ ಮಾಡಿರೋ ಅಂತಾರೆ. ನಮಗೆ ಹೆಂಗಾಗ್ಬಿಟ್ಟಿದೆ, ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದೀವಿ. ನಾವೇ ಬಿದ್ದು ಸಾಯ್ತಿದೀವಲ್ಲ, ಬಾಕಿಯವರು ಹೋಗ್ಲಿ ಸರಿ ಮಾಡ್ತಾ ಇದಾರೆ, ಗುಂಡಿ ಮುಚ್ಚ ಅಂತ ಕೆಲಸಗಳನ್ನ ಮಾಡ್ತಾ ಇದಾರೆ. ಮಾಡಿ ಇದೇನಕ್ಕೆ, ಇದೇನ್ ಪ್ರಯತ್ನಕ್ಕೆ? 3 ದಿವಸಕ್ಕಿರಲ್ಲ ಇದು. ಇಂಥದ್ನ ಏನಕ್ ಮಾಡ್ಬೇಕು? ಮಕಸಾಸ ಅಂತದ್ನ, ಅದೇನೋ ನೆಲಸಾಸ ಅಂತದ್ನ ಖುಷಿ ಪಡಿಸ್ತಾ ಇದಾರೆ ಅಷ್ಟೇ. ಜನಗಳಿಗೆ ಒಂಚೂರು ಖುಷಿ ಆಗ್ಲಿ, ಸಮಾಧಾನ ಆಗ್ಲಿ ಅಂತ ಹೇಳ್ಬಿಟ್ಟು ಅಂತ. ಈ ತರದ ಕೆಲಸ ಬೇಡ, ಮಾಡ್ಸಿರೆ ನೀಟಾಗಿ ಮಾಡಿಸ್ಲಿ, ಇಲ್ಲ ಬೇಡ ಬಿಡಿ. ಅಂತೂ ಗೋಳಾಡ್ಕೆ ಓಡಾಡ್ತಿದೀವಿ, ಇಂತೂ ಗೋಳಾಡ್ಕೆ ಓಡಾಡ್ತಿದೀವಿ, ಓಡಾಡ್ತೀವಿ ಜನಗಳು. ಇದ್ರಲ್ಲಿ ಯಾರು ಪಕ್ಷ ನೋಡ್ತಾ ಇಲ್ಲ, ಯಾರು ಇದು ನೋಡ್ತಾ ಇಲ್ಲ. ಪ್ರತಿಯೊಬ್ಬ ಪಕ್ಷದವರು ಓಡಾಡ್ತಾರೆ, ಕಾಂಗ್ರೆಸ್ ಓಡಾಡ್ತಾರೆ, ಬಿಜೆಪಿ ಓಡಾಡ್ತಾರೆ, ಜೆಡಿಎಸ್ ಓಡಾಡ್ತಾರೆ, ಬಿಎಸ್ಪಿ ಓಡಾಡ್ತಾರೆ, ಪ್ರತಿಯೊಂದು ಧರ್ಮದವರು ಓಡಾಡ್ತಾರೆ. ಬಾಕಿದಾದ್ರೆ ಏನೋ ಕ್ಯಾಶಿಸಮ್ ಮಾಡ್ಬೋದಾಗಿತ್ತು, ಬಾಕಿದಾದ್ರೆ ಏನೋ ಒಂದು ರಾಜಕೀಯ ಮಾಡ್ಬೋದಾಗಿತ್ತು. ಈ ವಿಚಾರದಲ್ಲಿ ಬೇಡ. ತುಂಬಾ ಜನಕ್ಕೆ ಆಕ್ಸಿಡೆಂಟ್ ಆಗ್ತದೆ. ಎಲ್ಲರೂ ಬಂದ್ಬಿಟ್ಟು ಅಲ್ಲಿ ಹೇಳಕ್ಕಾಗಲ್ಲ. ಬಂದ್ಬಿಟ್ಟು MLA ಅವರೇ ನಾನ್ ಬಿದ್ದೆ, ನಾನ್ ಬಿದ್ದೆ, ನಾನ್ ಇದಾದೆ ಅಂತ ಬಂದು ಹೇಳಕ್ಕಾಗಲ್ಲ. ರೋಡಲ್ಲಿ ಆ ಗುಂಡಿಲ್ ಬಿದ್ದೆ, ಈ ಗುಂಡಿಲ್ ಬಿದ್ದೆ ಅಂತ ಹೇಳ್ಬಿಟ್ಟು ಅಂತ ಪ್ರತಿಯೊಬ್ರು ಹೇಳಕ್ಕಾಗಲ್ಲ. ದಯವಿಟ್ಟು ಒಂಚೂರು ಬಂದು ನಾಳೆನವ್ರು ಬಂದು ನಿಂತ್ಕೊಂಡು ನೋಡಿ, ಇಲ್ಲಿಂದವರೆಗೂ ಒಂಚೂರು ನಮ್ಗೆ ಹೊಸದಾಗಿ ರೋಡ್ ಅಂತೂ ಮಾಡ್ತಾ ಇಲ್ಲ, ಇರೋ ಗುಂಡಿನಾರು ಒಂಚೂರು ನೀಟಾಗಿ ಮುಚ್ಚಿಸ್ಕೊಡ್ಲಿ. ಈ ವರ್ಷ ಏನ್ ಬೇಸಿಗೆ ಸ್ಟಾರ್ಟ್, ಸದ್ಯಕ್ಕೆ ಏನ್ ಕೇಳಲ್ಲ ರೋಡ್ ಇದನ್ನ ಬೇಸಿಗೆ ಮಾಡಿಸ್ಕೊಟ್ರೆ ನೆಕ್ಸ್ಟ್ ವರ್ಗು, ಅಲ್ಲಿವರೆಗೂ ಒಂಚೂರು ನೀಟಾಗಿ ಬೇಸಿಗೆವರೆಗೆ ಒಂಚೂರು ಇದಾಗಿರ್ಲಿ, ಒಂಚೂರು ನೀಟಾಗಿರುತ್ತೆ. ಒಂಚೂರು ಬಂದ್ ಏನಾದ್ರು ಒಂಚೂರು ನೀಟಾಗಿ ಪ್ಯಾಚ್ ಹಾಕಿರೆ. ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಿದ್ವಿ MLA ಅವ್ರ ಕೈಲಿ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರಿನಲ್ಲಿ ನಿನ್ನೆ ಸಂವಿಧಾನ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಪ್ರತಿ ವರ್ಷ ನವೆಂಬರ್ 26ರಂದು ಭಾರತದ ಸಂವಿಧಾನವನ್ನು ಅಂಗೀಕರಿಸಿದ ದಿನದ ಪ್ರಯುಕ್ತ ಸಂವಿಧಾನ ದಿನ ಅಥವಾ ರಾಷ್ಟ್ರೀಯ ಕಾನೂನು ದಿನವೆಂದು ಆಚರಿಸಲಾಗುತ್ತದೆ. 1949ರ ನವೆಂಬರ್ 26ರಂದು ಸಂವಿಧಾನ ಸಭೆ ಭಾರತ ಸಂವಿಧಾನವನ್ನು ಅಧಿಕೃತವಾಗಿ ಅಂಗೀಕರಿಸಿದ್ದು, ಅದು 1950ರ ಜನವರಿ 26ರಂದು ಜಾರಿಗೆ ಬಂದಿತು. ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನಲ್ಲಿ ಸಂವಿಧಾನ ಶಿಲ್ಪಿ ಡಾ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಲಾಯಿತು. ಸರ್ಕಾರಿ ಕಚೇರಿಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ಕಾನೂನು ಘಟಕಗಳಲ್ಲಿ ವಿಶೇಷ ಕಾರ್ಯಕ್ರಮಗಳು ನಡೆದವು. ಸಂವಿಧಾನದ ಮೌಲ್ಯಗಳು, ಹಕ್ಕು, ಕರ್ತವ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವ ಉಪನ್ಯಾಸಗಳು, ಪ್ರತಿಜ್ಞಾವಚನ ಹಾಗೂ ಮೆರವಣಿಗೆಗಳು ಜರುಗಿದವು. ಉದ್ದದ ತಿರಂಗ ಧ್ವಜ ಹಿಡಿದು ಮಕ್ಕಳ ಮೆರವಣಿಗೆ ಮಾಡಲಾಯಿತು. ನಾಗರಿಕರಲ್ಲಿ ಸಂವಿಧಾನದ ಮಹತ್ವವನ್ನು ಅರಿತು ಪಾಲಿಸುವ ಸಂದೇಶವನ್ನು ಕಾರ್ಯಕ್ರಮದಲ್ಲಿ ಒತ್ತಿ ಹೇಳಲಾಯಿತು. ಚಿಕ್ಕಮಗಳೂರು ಶಾಸಕರಾದ HD ತಮ್ಮಯ್ಯ ಅವರು ಸಂವಿಧಾನ ದಿನದ ಅಂಗವಾಗಿ ಸಾರ್ವಜನಿಕರಿಗೆ ಶುಭಾಶಯಗಳನ್ನು ತಿಳಿಸಿದರು. ರಸ್ತೆ ನಿರ್ಮಾಣಕ್ಕಾಗಿ ಮಂಜೂರಾದ ಹೊಸ ಅನುದಾನಗಳ ಬಗ್ಗೆ ಮಾಹಿತಿ ನೀಡಿದ ಅವರು, ವಿವಿಧ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಜನರ ಮಾತು ಕೆಲವೊಮ್ಮೆ ತೀವ್ರವಾಗಿ ಬಂದರೂ ಜನಸೇವಕರಾದ ನಾವು ಬೇಜಾರು ಮಾಡಿಕೊಳ್ಳಬಾರದು ಎಂದು ಅವರು ಸ್ಪಷ್ಟಪಡಿಸಿದರು. ಜನರ ಸಮಸ್ಯೆಗಳನ್ನು ಕೇಳಿ ಪರಿಹರಿಸುವುದು ನಮ್ಮ ಕರ್ತವ್ಯ. ಸಾರ್ವಜನಿಕರ ಧ್ವನಿ ಎತ್ತರವಾಗಿದ್ದರೂ ಅದು ಅವರ ನೋವಿನ ಪ್ರತಿಫಲನ ಎಂದು ಹೇಳಿದರು. ಜನಪರ ಆಡಳಿತ ನೀಡುವುದರಲ್ಲಿ ನಾವು ಬದ್ಧರಾಗಿದ್ದೇವೆ ಎಂದು ತಮ್ಮಯ್ಯ ಹೇಳಿದರು.
ಎಲ್ಲ ನಾಡಿನ ಜನತೆಗೆ ಡಾಕ್ಟರ್ BR Ambedkar ಅವರು ಅರ್ಪಿಸಿದ ಸಂವಿಧಾನ ದಿನಾಚರಣೆಯ ಶುಭಾಶಯಗಳನ್ನ ಮೊದಲು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇನ್ನು ನಗರದ ಜನತೆಗೆ ಈ ಬಾರಿಯ ಮಳೆಗಾಲದಲ್ಲಿ UGD ಮತ್ತೆ ಅಮೃತ್ ಸ್ಕೀಮ್ ಬಗ್ದಂತ ಸಂದರ್ಭದಲ್ಲಿ ತುಂಬಾ ರಸ್ತೆಗಳು ಹಾಳಾಗಿ ನಗರದ ನಗರಸಭಾ ಸದಸ್ಯರಿಗಿರ್ಬೋದು, ನಗರಸಭೆ ಅಧ್ಯಕ್ಷರಿಗಿರ್ಬೋದು, ಶಾಸಕರಿಗೆ ತುಂಬಾ ದೂರುಗಳನ್ನ ಕೊಡ್ತಾ ಇದ್ರು, ಪಕ್ಷಾತೀತವಾಗಿ ಕೊಡ್ತಾ ಇದ್ರು. ಅದನ್ನೆಲ್ಲ ಹೊರತು ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರು, ನಗರಾಭಿವೃದ್ಧಿ ಸಚಿವರು ಬೈರತಿ ಸುರೇಶ್ ಅವರ ಸಹಕಾರದಿಂದ 10 ಕೋಟಿ ವಿಶೇಷ ಅನುದಾನವನ್ನ ನಗರದ ರಸ್ತೆಗಳ ಡಾಂಬರೀಕರಣಕ್ಕೆ ತಂದಿದ್ದು, ಆ 10 ಕೋಟಿ ಮತ್ತೆ ಏನು ಸಂಸತ್ ಸದಸ್ಯರಾಗಿರ್ತಕ್ಕಂಥ ಜೈರಾಮ್ ರಮೇಶ್ ಅವರ 1 ಕೋಟಿ ಅನುದಾನ, 11 ಕೋಟಿ ಮತ್ತೆ PWD Satish Jarkiholi ಅವರಿಂದ 2.5 ಕೋಟಿ, ಒಟ್ಟು 13.5 ಕೋಟಿ ರೂಪಾಯಿಗಳ ರಸ್ತೆ ಡಾಂಬರೀಕರಣ ಈಗಾಗಲೇ ಟೆಂಡರ್ ಆಗಿ ನಾಳೆ ಬೆಳಿಗ್ಗೆ ಈಗಾಗಲೇ ಪ್ರಾರಂಭ ಆಗಿದ್ದಾವೆ ಗುದ್ಲಿ ಪೂಜೆ ಮಾಡಿ. ಇನ್ನು 10 ಕೋಟಿ ವಿಶೇಷ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ, 50 ಕೋಟಿ. ಅದರಲ್ಲಿ 10.5 ಕೋಟಿ ಅನುದಾನವನ್ನ ಈಗ ಎಸ್ಟಿಮೇಟ್ ಮಾಡಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇದಿಷ್ಟು ಅನುದಾನವನ್ನ ಈ ಬಾರಿಯ ಮಾರ್ಚ್ 31ರೊಳಗಡೆ ನಗರದ ಎಲ್ಲ ಪ್ರಮುಖ ರಸ್ತೆಗಳನ್ನ ಮತ್ತೆ ಒಳಗಡೆ ಇರತಕ್ಕಂಥ ರಸ್ತೆಗಳನ್ನ, ಆಯ್ದ ರಸ್ತೆಗಳನ್ನ ಡಾಂಬರ್ ಮತ್ತೆ ಕಾಂಕ್ರೀಟ್ ಮಾಡಿ ಡ್ರೈನ್ ಮಾಡುವಂತ ಕೆಲಸವನ್ನ ಬರದಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದೇವೆ. ಮಳೆರಾಯ ಒಂದ್ ಸ್ವಲ್ಪ ಬಿಡುವು ಕೊಟ್ರೆ ಬೇಗ ಸ್ಟಾರ್ಟ್ ಮಾಡ್ತೀವಿ. ಇದ್ರ ಉದ್ದೇಶನೇ ನಗರದಲ್ಲಿ ಸಮಸ್ಯೆ ಆಗಿದ್ ನಿಜ, ಗುಂಡಿ ಬಿದ್ದಿದ್ ನಿಜ, ಅದಕ್ಕೆ ಕಾರಣ ಇವು ಒಳಚರಂಡಿ ಮತ್ತೆ ನಗರ ಅಮೃತ್ ಸ್ಕೀಮ್ ಮಾಡಿದ್ದು. ಅದು ಅವಶ್ಯಕತೆನೇ ಅಲ್ಲ, UGDನೂ ಅವಶ್ಯಕತೆನೆ, ಅಮೃತ್ ಸ್ಕೀಮು ಅವಶ್ಯಕತೆನೆ. ಜನಕ್ಕೆಲ್ಲದೂ ಆಗ್ಲೇಬೇಕು. ಆದ್ರೆ ಜನಪ್ರತಿನಿಧಿಗಳಾದ ನಾವು ಜನರ ಸಮಸ್ಯೆಗಳಿಗೆ ಸ್ಪಂದಿಸಲೇಬೇಕು. ಅವರು ಜೋರ್ ಮಾಡಿದ್ರು ನಾವು ಬೇಜಾರ್ ಮಾಡ್ಕೊಂಬಾರ್ದು. ಅವರ ಸಮಸ್ಯೆ ಬಗೆಹರಿಸಲಿಕ್ಕೆ ಅಂತಲೇ ನಮಗೆ ಆ ಜವಾಬ್ದಾರಿ ಕೊಟ್ಟಿರ್ತಾರೆ. ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡ್ತಾ ಇದ್ದೀನಿ. ನಮ್ದು ಸರ್ಕಾರ.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಮಹಾರಾಷ್ಟ್ರದ ನಾಸಿಕ್ನಲ್ಲಿ ನಡೆದ ಸಂಚಲನಕಾರಿ ಅಪಘಾತದಲ್ಲಿ ಮಾಜಿ ಶಿವಸೇನಾ ಶಾಸಕಿ ನಿರ್ಮಲಾ ಗಾವಿತ್ ಗಂಭೀರವಾಗಿ ಗಾಯಗೊಂಡಿದ್ದು, ಅವರನ್ನು ಸ್ಥಳೀಯ ಆಸ್ಪತ್ರೆಯ ತೀವ್ರ ನಿಗಾ ಘಟಕಕ್ಕೆ ದಾಖಲು ಮಾಡಲಾಗಿದೆ. ಎರಡು ಬಾರಿ ಶಾಸಕಿಯಾಗಿದ್ದ ನಿರ್ಮಲಾ ತಮ್ಮ ಮೊಮ್ಮಗ ಹಾಗೂ ಮತ್ತೊಬ್ಬ ಮಹಿಳೆಯೊಂದಿಗೆ ನಡೆದು ಹೋಗುತ್ತಿದ್ದಾಗ ಹಿಂದಿನಿಂದ ಬಂದ ಕಾರೊಂದು ಅವರನ್ನು ಗುದ್ದಿದೆ. ಸಿಸಿಟಿವಿ ದೃಶ್ಯಗಳಲ್ಲಿ ರಸ್ತೆ ಅಗಲವಾಗಿದ್ದರೂ ಕಾರು ನಿಧಾನವಾಗಿ ವೇಗ ಹೆಚ್ಚಿಸಿ ಗುದ್ದಿದಂತೆ ಕಂಡುಬರುತ್ತದೆ. ಕಾರು ಕೆಲವು ಮೀಟರ್ ಹಿಂದೆ ನಿಧಾನವಾಗಿ ಸಾಗಿದ ನಂತರ ಅಚಾನಕ್ ವೇಗವಿಟ್ಟು ಹಿಂಬದಿಯಿಂದ ಡಿಕ್ಕಿ ಹೊಡೆದಿರುವುದು ದಾಖಲಾಗಿದೆ. ಮೊಮ್ಮಗ ಅಲ್ಪ ಅಂತರದಲ್ಲಿ ತಪ್ಪಿಸಿಕೊಂಡಿದ್ದಾನೆ. ಕಾರು ನಿಂತುಕೊಳ್ಳದೆ ಸ್ಥಳದಿಂದ ಪರಾರಿಯಾಗಿದೆ. ಪ್ರಕರಣ ದಾಖಲಿಸಿರುವ ಪೊಲೀಸರು ದಾಳಿ ಉದ್ದೇಶಪೂರ್ವಕವಾಗಿತ್ತೇ ಎಂಬುದನ್ನು ತನಿಖೆ ನಡೆಸುತ್ತಿದ್ದಾರೆ. ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಇತ್ತೀಚೆಗೆ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ತಮಿಗೂ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರುವುದಾಗಿ ತಿಳಿಸಿದ್ದಾರೆ. ಈ ಪತ್ರದಲ್ಲಿ ರಾಜ್ಯದಲ್ಲಿ ವಿದ್ಯಾರ್ಥಿ ಚುನಾವಣೆಗಳನ್ನು ಮರು ಆರಂಭಿಸುವ ಕುರಿತು ಚರ್ಚಿಸಲಾಗಿದ್ದು, ವಿಷಯವನ್ನು ಪರಿಶೀಲಿಸಲು ಶೀಘ್ರದಲ್ಲೇ ಸಮಿತಿಯನ್ನು ರಚಿಸುವುದಾಗಿ ಡಿಕೆಶಿ ಹೇಳಿದ್ದಾರೆ. ವಿದ್ಯಾರ್ಥಿ ಚುನಾವಣೆಗಳು ಯುವಕರು ರಾಜಕೀಯಕ್ಕೆ ಪ್ರವೇಶಿಸಲು, ನಾಯಕತ್ವ ಕೌಶಲ್ಯ ಬೆಳೆಸಿಕೊಳ್ಳಲು ಮಹತ್ವದ ವೇದಿಕೆಯಾಗುತ್ತವೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಸಮಿತಿಯ ವರದಿ ಆಧರಿಸಿ ಪ್ರಯೋಜನ ಹೊರಟುಗಳನ್ನು ವಿಶ್ಲೇಷಿಸಿ ಮುಂದಿನ ನಿರ್ಧಾರ ಕೈಗೊಳ್ಳಲಾಗುತ್ತದೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಈ ಕ್ರಮವು ಯುವಕರ ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿನ ಪಾಲ್ಗೊಳ್ಳುವಿಕೆಯನ್ನು ಬಲಪಡಿಸುವ ನಿರೀಕ್ಷೆಯಿದೆ.
ಮೊನ್ನೆ ರೀಸೆಂಟಾಗಿ ರಾಹುಲ್ ಗಾಂಧಿ ಅವರು ನಮಗೊಂದು ಪತ್ರ ಬರೆದಿದ್ದಾರೆ, ನನಗೆ, ಮುಖ್ಯಮಂತ್ರಿಗಳಿಗೆ, ಯಾಕೆ ಮತ್ತೆ ಸ್ಟೂಡೆಂಟ್ ಎಲೆಕ್ಷನ್ ಬಗ್ಗೆ ಚಿಂತೆ ಮಾಡಬಾರ್ದು ಅಂತೇಳಿ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಅನೌನ್ಸ್ ಮಾಡ್ತೀನಿ, ಒಂದು ಸ್ಮಾಲ್ ಕಮಿಟಿ ಮಾಡಿ ಅದ್ರ ಬಗ್ಗೆ ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಕೇಳ್ತೀನಿ. ನಾನು ಕೆಲವರು ಇದ್ದಾರೆ ಸ್ಟೂಡೆಂಟ್ ಲೀಡರ್ ಆಗಿದ್ದರು, ಅವ್ರನ್ನೆಲ್ಲ ಸೇರಿಸ್ಬಿಟ್ಟು ನೀವು ಇದ್ರ ಬಗ್ಗೆ ಸಾಧಕ ಬಾಧಕಗಳೆಲ್ಲ ಕೂಡ, ಈ ಕ್ರಿಮಿನಲ್ ಆಕ್ಟಿವಿಟೀಸ್ ಕೂಡ ಇದ್ದೇ ಬಹಳ ಇತ್ತು, ಅದೆಲ್ಲ ಯಾವ ರೀತಿ ನಿಯಂತ್ರಣ ಮಾಡಿ ಎಲೆಕ್ಷನ್ ಮಾಡಬಹುದು, ಲೀಡರ್ಶಿಪ್ ಬೆಳೆಸಬೇಕು ಅಂತ. ಯಾಕೆಂದ್ರೆ leader is one create leaders, not followers. ಇದ್ರ ಬಗ್ಗೆ ನಮಗೆ ನಂಬಿಕೆ ಇರೋ ನಾವು. ಇದಕ್ಕೋಸ್ಕರನೇ 73ನೇ 74ನೇ ತಿದ್ದುಪಡಿಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳನ್ನ ಬೆಳೆಸಬೇಕು ಅಂತೇಳಿ ಇವತ್ತು ಅವಕಾಶ.
ಹರಿಯಾಣದ ರೋಹ್ತಕ್ನಲ್ಲಿ ನಡೆದ ದಾರುಣ ಘಟನೆ ರಾಜ್ಯದ ಕ್ರೀಡಾ ವಲಯವನ್ನು ಬೆಚ್ಚಿಬೀಳಿಸಿದೆ. ಲಖನ್ ಮಜ್ರಾ ಕ್ರೀಡಾ ಸಂಕೀರ್ಣದಲ್ಲಿ ಮಂಗಳವಾರ ಬೆಳಗ್ಗೆ 10 ಗಂಟೆಯ ವೇಳೆ ಅಭ್ಯಾಸ ಮಾಡುತ್ತಿದ್ದ 16 ವರ್ಷದ ರಾಷ್ಟ್ರೀಯ ಮಟ್ಟದ ಬಾಸ್ಕೆಟ್ಬಾಲ್ ಆಟಗಾರ ಹಾರ್ದಿಕ್ ರಾಠಿ ದುರ್ಘಟನೆಯಲ್ಲಿ ಮೃತಪಟ್ಟಿದ್ದಾರೆ. ಬಾಸ್ಕೆಟ್ ಅನ್ನು ಹಿಡಿದು ನೇತಾಡಲು ಹೋದಾಗ ಈ ದುರ್ಘಟನೆ ಸಂಭವಿಸಿದೆ. ಡಂಕ್ ಮಾಡಲು ಹೋಗಿ ಜೀರ್ಣಾವಸ್ಥೆಯಲ್ಲಿದ್ದ ಕಂಬ ಅಚಾನಕ್ ಮುರಿದು ನೇರವಾಗಿ ಅವರ ಎದೆಯ ಮೇಲೆ ಬಿದ್ದಿರುವುದು ಸಿಸಿಟಿವಿಯಲ್ಲಿ ದೃಶ್ಯವಾಗಿದ್ದು, ಸ್ನೇಹಿತರು ತಕ್ಷಣ ಆಸ್ಪತ್ರೆಗೆ ಕರೆದೊಯ್ದರು. ಅವರು ಆಗಲೇ ಮೃತಪಟ್ಟಿದ್ದರು. ಈ ಘಟನೆ ನಂತರ ಕ್ರೀಡಾ ಸಚಿವ ಗೌರವ್ ಗೌತಮ್ ಜಿಲ್ಲಾ ಕ್ರೀಡಾಧಿಕಾರಿಯನ್ನು ಅಮಾನತು ಮಾಡಿ ಉನ್ನತ ಮಟ್ಟದ ತನಿಖೆಗೆ ಆದೇಶಿಸಿದ್ದಾರೆ. ಹಾರ್ದಿಕ್ ಇತ್ತೀಚೆಗಷ್ಟೇ ಅಂಡರ್-15 ರಾಷ್ಟ್ರೀಯ ತಂಡಕ್ಕೆ ಶಾರ್ಟ್ಲಿಸ್ಟ್ ಆಗಿದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಮೈಸೂರು ಶಾಂತಿನಗರ ಹತ್ಯೆ, ಡ್ರಗ್ಸ್ ನಂಟಿನ ಶಂಕೆ, ಡ್ರಗ್ಸ್ ಗ್ಯಾಂಗ್ ಚಟುವಟಿಕೆಗಳ ಮೇಲೆ ಪೊಲೀಸರ ಕಣ್ಗಾವಲು ಹಾಗೂ ಕೆಲವರ ಮೇಲೆ ಲಾಠಿ ಪ್ರಯೋಗ. ಸಿಸಿಟಿವಿ ದೃಶ್ಯದಲ್ಲಿ ಬೆಚ್ಚಿ ಬೀಳಿಸಿದ ಘಟನೆ, ಬಾಸ್ಕೆಟ್ಬಾಲ್ ಪೋಸ್ಟ್ ಕುಸಿದು ಅಂಡರ್-15 ರಾಷ್ಟ್ರೀಯ ತಂಡಕ್ಕೆ ಆಯ್ಕೆಯಾಗಿದ್ದ ಪ್ರತಿಭಾವಂತ ಆಟಗಾರ ಸಾವು. ಮೈಸೂರಿನಲ್ಲಿ ಹೆಚ್ಚುತ್ತಿರುವ ಹತ್ಯೆಗಳು, ಡ್ರಗ್ಸ್ ಚಟುವಟಿಕೆ, ಸರ್ಕಾರ ಕಿಡಿಗೇಡಿಗಳಿಗೆ ಫ್ರೀ ಹ್ಯಾಂಡ್ ನೀಡಿದೆ, ಸಂಸದ ಯದುವೀರ್ ಟೀಕೆ.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.